ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ನ್ಯಾವಿಗೇಷನ್ ಪ್ರಸ್ತುತ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ನಾವಿಕರು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಬೇಕೆಂದರೆ ಹಗಲಿನ ಸಮಯದಲ್ಲಿ ಸೂರ್ಯನನ್ನು ಮತ್ತು ರಾತ್ರಿಯ ವೇಳೆ ಚಂದ್ರ ಹಾಗೂ ನಕ್ಷತ್ರಗಳನ್ನು ಆಧಾರವಾಗಿಟ್ಟುಕೊಂಡು ಪ್ರಯಾಣ ಮಾಡ್ತಿದ್ರು. ಇದೇ ರೀತಿ ಸಮುದ್ರದಲ್ಲಿ ನಾವಿಕರು ಸಹ ನೌಕಾಯಾನ ಮಾಡುತ್ತಿದ್ದರು. ಆಕಾಶದಲ್ಲಿ ಕೆಲವು ನಕ್ಷತ್ರ ಪುಂಜಗಳ ಸ್ಥಳಗಳನ್ನು ಆಧರಿಸಿ ನಾವಿಕರು ಯಾವ ದಿಕ್ಕಿನಲ್ಲಿ ಹೋಗುತ್ತಿದ್ದಾರೆ ಎಂಬುದನ್ನು ನಿರ್ಧರಿಸಬಹುದಿತ್ತು. ಅದರ ಜೊತೆಗೆ ಧ್ರುವ ನಕ್ಷತ್ರಗಳು ಕೂಡ ಆರಂಭಿಕ ನ್ಯಾವಿಗೇಟರ್ಗಳಿಗೆ ಅಮೂಲ್ಯವಾದ ಮಾರ್ಕರ್ಗಳಾಗಿದ್ದವು. ಜೊತೆಗೆ ಸಮುದ್ರ ಪಕ್ಷಿಗಳನ್ನು ಅನುಸರಿಸಿ ನಾವಿಕರು ತಮ್ಮ ಗುರಿ ತಲುಪುತ್ತಿದ್ದರು. ತನ್ನ ಬಾಯಲ್ಲಿ ಮೀನನ್ನು ಹೊಂದಿರುವ ಸಮುದ್ರ ಪಕ್ಷಿ ತನ್ನ ಕ್ಯಾಚನ್ನು ತಿನ್ನಲು ಭೂಮಿಗೆ ಹಿಂತಿರುಗುತ್ತಿತ್ತು. ಖಾಲಿ ಕೊಕ್ಕನ್ನು ಹೊಂದಿರುವ ಹಕ್ಕಿ ಮೀನು ಹಿಡಿಯಲು ಸಮುದ್ರಕ್ಕೆ ಹಾರುತ್ತಿತ್ತು. ಸಮುದ್ರಕ್ಕಿಳಿದ ನಾವಿಕರು ಸಮುದ್ರ ಪಕ್ಷಿಗಳನ್ನು ಹಿಂಬಾಲಿಸಿ ದಡ ಸೇರುತ್ತಿದ್ದರು. ಆದರೆ ಈ ಎಲ್ಲ ತಂತ್ರಗಳು ಅನೇಕ ವೇಳೆ ಅನಿಶ್ಚಿತತೆಯಿಂದ ಕೂಡಿರುತ್ತಿದ್ದವು. ನಂತರ ನಾವಿಕರು ತಮ್ಮ ಯಾನವನ್ನು ಸುಗಮಗೊಳಿಸಲು ದಿಕ್ಸೂಚಿಯನ್ನು ಕಂಡುಕೊಂಡರು. ಇದು ನೌಕಾಯಾನದಲ್ಲಿ ಕ್ರಾಂತಿಯನ್ನೇ ಸೃಷ್ಟಿಸಿತು. ಆದರೆ ಈ ಭೂಮಿಯ ಮೇಲೆ ಪ್ರಯಾಣಿಸುವವರ ಕಥೆ ಏನು? ಅವರು ಇದೇ ಹಳೆ ಮಾದರಿಯನ್ನೇ ನೂರಾರು ವರ್ಷಗಳ ಕಾಲ ಮುಂದುವರೆಸಿದರು. ಆದರೀಗ ಇಡೀ ಪ್ರಪಂಚವೇ ನಮ್ಮ ಜೇಬಿನಲ್ಲಿದೆ. ಯಾವ ಸ್ಥಳ ಎಲ್ಲಿದೆ, ಯಾರು ಎಲ್ಲಿದ್ದಾರೆ, ಅಲ್ಲಿಗೆ ನಾವು ಹೇಗೆ ತಲುಪಬಹುದು, ನಾವು ಅಲ್ಲಿಗೆ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ, ಅಲ್ಲಿ ಟ್ರಾಫಿಕ್ ಹೇಗಿದೆ ಎಂಬ ಪ್ರತಿಯೊಂದು ಮಾಹಿತಿಯು ನಮ್ಮ ಬೆರಳಿನ ತುದಿಯಲ್ಲಿ ನಾವು ಪಡೆಯಬಹುದು. ಇಂತಹ ಒಂದು ಅದ್ಭುತ ಟೆಕ್ನಾಲಜಿಗೆ ಕಾರಣ ಈ GPS. ಹಾಗಾದರೆ GPS ಎಂದರೇನು, GPS ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. GPS ಅಥವಾ Global Positioning System ಎನ್ನುವುದು ಉಪಗ್ರಹಗಳು, ರಿಸೀವರ್ ಮತ್ತು ಆಲ್ಗಾರಿದಮ್ಗಳನ್ನು ಬಳಸಿಕೊಂಡು ಸ್ಥಳ, ವೇಗ ಮತ್ತು ವಾಯು, ಸಮುದ್ರ ಮತ್ತು ಭೂ ಪ್ರಯಾಣಕ್ಕಾಗಿ ಸಮಯದ ಡಾಟಾವನ್ನು ಸಿಂಕ್ರೊನೈಸ್ ಮಾಡುವ ಒಂದು ನ್ಯಾವಿಗೇಷನ್ ಸಿಸ್ಟಮ್ ಆಗಿದೆ. GPS ಅನ್ನು ಅಮೆರಿಕನ್ ಗವರ್ನಮೆಂಟ್ ತನ್ನ ಡಿಫೆನ್ಸ್ಗಾಗಿ 1973ರಲ್ಲಿ ಮೊದಲು ಆರಂಭಿಸಿತು. 1978ರಲ್ಲಿ NAVSTAR ಎನ್ನುವ ಮೊಟ್ಟ ಮೊದಲ GPS satellite ಅನ್ನು ಬಾಹ್ಯಾಕಾಶಕ್ಕೆ ಬಿಡಲಾಯಿತು. ಪ್ರಾರಂಭದಲ್ಲಿ GPS ಅನ್ನು US military ಮಾತ್ರ ಬಳಸುತ್ತಿತ್ತು. ಆದರೆ 1990ರಿಂದ ಅಲ್ಲಿನ ಪ್ರಜೆಗಳಿಗೂ ಕೂಡ ಬಳಸುವಂತೆ ಮಾಡಲಾಗುತ್ತದೆ. 1993ರ ವೇಳೆಗಾಗಲೇ GPSಗೆ ಸಂಬಂಧಿಸಿದ 24 ಸ್ಯಾಟಲೈಟ್ಗಳನ್ನು ಬಾಹ್ಯಾಕಾಶದಲ್ಲಿ ಲಾಂಚ್ ಮಾಡಲಾಗುತ್ತೆ. GPS ಅನ್ನು ಪ್ರಪಂಚದಲ್ಲಿ ಯಾರು ಬೇಕಾದರೂ ಬಳಸಬಹುದು, ಆದರೆ ಅದನ್ನು ಆಪರೇಟ್ ಮಾಡುವುದು ಮಾತ್ರ US government.
ಪ್ರಸ್ತುತ ಅಮೆರಿಕದ NAVSTAR 31 GPS ಉಪಗ್ರಹಗಳನ್ನು ಹೊಂದಿದ್ದು ಅತ್ಯಂತ ಪ್ರಸಿದ್ಧವಾದ ಮತ್ತು ವ್ಯಾಪಕವಾಗಿ ಬಳಸಲ್ಪಡುತ್ತಿರುವ ಉಪಗ್ರಹ ವ್ಯವಸ್ಥೆಯಾಗಿದೆ. 1999ರಲ್ಲಿ ಭಾರತ ಮತ್ತು ಪಾಕಿಸ್ತಾನಗಳ ಮಧ್ಯೆ ಕಾರ್ಗಿಲ್ ಯುದ್ಧ ನಡೆಯುತ್ತದೆ. ಪಾಕಿಸ್ತಾನಿ ಯೋಧರು ಭಯೋತ್ಪಾದಕರ ರೀತಿಯಲ್ಲಿ ಭಾರತದ ಗಡಿಯ ಒಳನುಸುಳಿ ಕಾರ್ಗಿಲ್ನಲ್ಲಿ ಕೆಲವೊಂದು ಪ್ರದೇಶಗಳನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಭಾರತ ಅಮೆರಿಕದ ಸಹಾಯವನ್ನ ಕೇಳುತ್ತದೆ. ನಮ್ಮ ಭೂಭಾಗದಲ್ಲಿ ಪಾಕಿಸ್ತಾನಿ ಭಯೋತ್ಪಾದಕರಿದ್ದಾರೆ, ಯಾವ ಯಾವ ಭೂಭಾಗದಲ್ಲಿ ಭಯೋತ್ಪಾದಕರಿದ್ದಾರೆ, ಎಷ್ಟು ಜನರಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳುವ ಸಲುವಾಗಿ ಅಮೆರಿಕದ GPS ಅನ್ನ ಒಂದು ಬಾರಿ ಆಕ್ಟಿವೇಟ್ ಮಾಡಿಕೊಳ್ತೇವೆ ಎಂಬ ಮನವಿಯನ್ನ US ಗವರ್ನಮೆಂಟ್ಗೆ ಸಲ್ಲಿಸಿತು. ಆದರೆ US government ಇದಕ್ಕೆ ಒಪ್ಪಿಗೆ ನೀಡೋದಿಲ್ಲ. ಆದರೂ ಭಾರತೀಯ ಸೇನೆ ಅಮೆರಿಕದ GPS ನೆರವಿಲ್ಲದೆ ವೀರಾವೇಶದಿಂದ ಹೋರಾಡಿ ಪಾಕ್ ಪುಡಾರಿಗಳನ್ನ ಯಮಪುರಿಗೆ ಅಟ್ಟಿತ್ತು. ಈ ವಿಷಯ ಪ್ರಪಂಚದ ಇತರೆ ದೇಶಗಳಿಗೂ ತಲುಪಿತು. GPS ಸಂಪೂರ್ಣವಾಗಿ US ನಿಯಂತ್ರಣದಲ್ಲಿದೆ. ಒಂದು ವೇಳೆ ಭಾರತಕ್ಕೆ ಕೈ ಎತ್ತಿದ ರೀತಿ ನಮಗೂ ಕೈ ಎತ್ತಿದರೆ ಏನು ಗತಿ ಎಂಬ ಪ್ರಶ್ನೆ ಇಡೀ ಜಗತ್ತನ್ನ ಕಾಡತೊಡಗಿತು. ಹಾಗಾಗಿ ಪ್ರಪಂಚದ ಬೇರೆ ಬೇರೆ ದೇಶಗಳು ತಮ್ಮದೇ ಆದ GPS ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲು ಮುಂದಾದವು. ಪ್ರಸ್ತುತ ರಷ್ಯಾ ತನ್ನದೇ ಆದ ಗ್ಲೋಬಲ್ ನ್ಯಾವಿಗೇಷನ್ ಸ್ಯಾಟಲೈಟ್ ಸಿಸ್ಟಮ್ ಅಂದರೆ GLONASS GPS ವ್ಯವಸ್ಥೆಯನ್ನ ಹೊಂದಿದೆ. ಇದು ಕೂಡ 24 ಉಪಗ್ರಹಗಳನ್ನು ಹೊಂದಿದೆ. ಇನ್ನು European Union Galileo navigation system ಅನ್ನ ಹೊಂದಿದೆ. ಚೀನಾ ಬೀಡೋ ನ್ಯಾವಿಗೇಷನ್ ಉಪಗ್ರಹ ವ್ಯವಸ್ಥೆಯನ್ನ ನಿರ್ಮಿಸುತ್ತಿದೆ. ಜಪಾನ್ ಕ್ವಾಸಿಜೆನಿತ್ ಎನ್ನುವ ಉಪಗ್ರಹ ವ್ಯವಸ್ಥೆಯನ್ನ ಹೊಂದಿದ್ದರೆ ಭಾರತ ಭಾರತೀಯ ಪ್ರಾದೇಶಿಕ ನ್ಯಾವಿಗೇಷನ್ ಉಪಗ್ರಹ ವ್ಯವಸ್ಥೆ ಎಂಬ ತಮ್ಮದೇ GPS ಹೊಂದುವ ಮೂಲಕ ಅಮೆರಿಕದ ಮೇಲಿನ ನಿರ್ಭರತೆಯನ್ನ ಆದಷ್ಟು ಕಡಿಮೆ ಮಾಡಿಕೊಂಡಿವೆ. ಇನ್ನು ಈ GPS ಟ್ರೈಲ್ಯಾಟರೇಷನ್ ಎಂಬ ತಂತ್ರದ ಮೂಲಕ ಕೆಲಸ ಮಾಡುತ್ತದೆ. ಟ್ರೈಲ್ಯಾಟರೇಷನ್ ಎನ್ನುವುದು ಬಳಕೆದಾರರ ಸ್ಥಾನ, ವೇಗ ಮತ್ತು ಎತ್ತರವನ್ನು ನಿರ್ಧರಿಸಲು GPS ಸಾಧನದಿಂದ ಬಳಸಲ್ಪಡುವ ಗಣಿತದ ತಂತ್ರವಾಗಿದೆ. ಭೂಮಿಯ ಸುತ್ತ ಪರಿಭ್ರಮಿಸುವ ಉಪಗ್ರಹಗಳು ಭೂಮಿಯ ಮೇಲ್ಮೈ ಮೇಲಿರುವ GPS ಸಾಧನದಿಂದ ಓದಲು ಮತ್ತು ಅರ್ಥೈಸಲು ಸಂಕೇತಗಳನ್ನು ಕಳುಹಿಸುತ್ತದೆ. ಸ್ಥಳವನ್ನು ಲೆಕ್ಕಾಚಾರ ಮಾಡಲು GPS ಸಾಧನ ಕನಿಷ್ಠ 4 ಉಪಗ್ರಹಗಳಿಂದ ಸಿಗ್ನಲ್ ಅನ್ನು ಓದಲು ಸಾಧ್ಯವಾಗುತ್ತದೆ. 31 GPS ಸ್ಯಾಟಲೈಟ್ಗಳು ಭೂಮಿಯಿಂದ 21,000ರಿಂದ 26,000 ಕಿಲೋಮೀಟರ್ಗಳಷ್ಟು ಎತ್ತರದಲ್ಲಿ ಸುತ್ತುತ್ತಿವೆ. ಅವುಗಳಲ್ಲಿ ಕೆಲಸ ಮಾಡುವ ಸ್ಯಾಟಲೈಟ್ಗಳು ಕೇವಲ 24 ಮಾತ್ರ. ಉಳಿದ ಸ್ಯಾಟಲೈಟ್ಗಳು ಕೇವಲ ಎಮರ್ಜೆನ್ಸಿ ಪರ್ಪೋಸ್ಗಾಗಿ ಮಾತ್ರ ಇರುತ್ತವೆ. ಅಂದರೆ ಯಾವುದೇ ಆಕ್ಟಿವೇಟ್ ಸ್ಯಾಟಲೈಟ್ ಹಾಳಾದ ಸಂದರ್ಭದಲ್ಲಿ ಈ ಹೆಚ್ಚುವರಿ ಸ್ಯಾಟಲೈಟ್ ಬ್ಯಾಕಪ್ ಮಾಡುವ ಕೆಲಸವನ್ನ ಮಾಡುತ್ತದೆ.
ಈ ಪ್ರತಿ ಉಪಗ್ರಹಗಳು 24 ಗಂಟೆಗಳಲ್ಲಿ ಭೂಮಿಯನ್ನ 2 ಬಾರಿ ಪ್ರದಕ್ಷಿಣೆ ಹಾಕುತ್ತವೆ. ನಮಗೆ ಯಾವುದೇ ಲೊಕೇಶನ್ ಎಕ್ಸಾಕ್ಟ್ ಆಗಿ ತಿಳಿಯಬೇಕೆಂದರೆ ಕನಿಷ್ಠ 4 ಸ್ಯಾಟಲೈಟ್ಗಳು ಯಾವಾಗಲೂ ನಮ್ಮ ಫೋನ್ನೊಂದಿಗೆ ಕನೆಕ್ಟ್ ಆಗಿರಬೇಕಾಗುತ್ತದೆ. ಇನ್ನು ಈ GPS working process ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡೋದಾದ್ರೆ, ನಾವು ಭೂಮಿಯ ಮೇಲೆ ಯಾವುದೋ ಒಂದು ಭಾಗದಲ್ಲಿ ನಿಂತಿರ್ತೇವೆ. ಆಗ ನಮ್ಮ ಮೊಬೈಲ್ಗೆ ಮೊದಲನೇ ಸ್ಯಾಟಲೈಟ್ ಕನೆಕ್ಟ್ ಆಗುತ್ತೆ. ಹಾಗೆ ಕನೆಕ್ಟ್ ಆದಂತಹ ಸ್ಯಾಟಲೈಟ್ ನಮ್ಮ ಮೊಬೈಲ್ಗೆ ಪ್ರತಿ ಬಾರಿ ಮೈಕ್ರೋವೇವ್ ಸಿಗ್ನಲ್ ಅನ್ನ ಕಳುಹಿಸುತ್ತದೆ. ಆ ಸಿಗ್ನಲ್ಗಳು ಬೆಳಕಿನ ವೇಗದಲ್ಲಿ ನಮ್ಮ ಬಳಿ ಇರುವ ಮೊಬೈಲ್ ಅಥವಾ ಯಾವುದೇ GPS receiver ಅನ್ನ ತಲುಪುತ್ತದೆ. ನಮ್ಮ ಮೊಬೈಲ್ನಲ್ಲಿ ಇರುವ ರಿಸೀವರ್ ಆ ಸಿಗ್ನಲ್ ಅನ್ನ ರಿಸೀವ್ ಮಾಡಿಕೊಂಡು ಆ ಸ್ಯಾಟಲೈಟ್ ಎಲ್ಲಿದೆ, ಎಷ್ಟು ವೇಗವಾಗಿ ತಿರುಗುತ್ತಿದೆ, ಯಾವ ಲೊಕೇಶನ್ನಲ್ಲಿದೆ ಎಂಬಿತ್ಯಾದಿ ಡೀಟೇಲ್ ಅನ್ನ ನಮ್ಮ ಮೊಬೈಲ್ ಕಲೆ ಹಾಕುತ್ತದೆ. ನಮ್ಮ ಮೊಬೈಲ್ ಆ ಎಲ್ಲ ಡಾಟಾಗಳನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನ ಪ್ರೊಸೆಸ್ ಮಾಡುತ್ತದೆ. ಸ್ಯಾಟಲೈಟ್ ಇರುವ ಪೊಸಿಷನ್ ಮತ್ತು ಸಿಗ್ನಲ್ ರೀಚ್ ಆಗಲು ತೆಗೆದುಕೊಂಡ ಸಮಯದ ಆಧಾರದ ಮೇಲೆ ಫೋನ್ ಮತ್ತು ಸ್ಯಾಟಲೈಟ್ಗಳ ನಡುವಿನ ಅಂತರ ತಿಳಿಯುತ್ತದೆ. ಈಗ ಮೊದಲ ಸ್ಯಾಟಲೈಟ್ ನಮಗೆ ಸಿಗ್ನಲ್ ಕಳುಹಿಸಿದೆ. ಇದರಿಂದ ಸ್ಯಾಟಲೈಟ್ ಮತ್ತು ರಿಸೀವರ್ನ ನಡುವಿನ ಡಿಸ್ಟೆನ್ಸ್ ನಮಗೆ ತಿಳಿಯುತ್ತದೆ. ಈ ಡಿಸ್ಟೆನ್ಸ್ ಅನ್ನು ನಾವು ಡಿಸ್ಟೆನ್ಸ್ 1 ಎಂದು ಕರೆದುಕೊಳ್ಳೋಣ. D1 ಎನ್ನುವುದು ನಮ್ಮ ಮತ್ತು ಸ್ಯಾಟಲೈಟ್ ನಡುವೆ ಇರುವಂತಹ ದೂರವಾಗಿರುತ್ತದೆ. ಇದರಿಂದ ನಮ್ಮ ಲೊಕೇಶನ್ ನಿರ್ಧಾರವಾಗೋದಿಲ್ಲ. ಇಲ್ಲಿ D1 ಅನ್ನು ತ್ರಿಜ್ಯವನ್ನಾಗಿ ಮಾಡಿಕೊಂಡು ಸ್ಯಾಟಲೈಟ್ ಒಂದು ಸರ್ಕಲ್ ಅನ್ನು ನಿರ್ಮಾಣ ಮಾಡಿಕೊಳ್ಳುತ್ತದೆ. ಈ ಸರ್ಕಲ್ ಪೂರ್ತಿ ಸ್ಯಾಟಲೈಟ್ಗೆ D1 ಎಂಬ ಡಿಸ್ಟೆನ್ಸ್ ಮಾತ್ರವಾಗಿರುತ್ತದೆ. ಈ ಸರ್ಕಲ್ನ ಬಾರ್ಡರ್ನಲ್ಲಿ ಎಲ್ಲಿ ಬೇಕಾದರೂ ನಮ್ಮ ಫೋನ್ ಇರಬಹುದು. ಮೊದಲ ಸ್ಯಾಟಲೈಟ್ನ ರೀತಿಯಲ್ಲೇ ಎರಡನೇ ಸ್ಯಾಟಲೈಟ್ ಕೂಡ ನಮ್ಮ ಮೊಬೈಲ್ಗೆ ಸಿಗ್ನಲ್ ಕಳುಹಿಸುತ್ತದೆ. ಈ ಸಿಗ್ನಲ್ ಅನ್ನು ಕೂಡ ನಮ್ಮ ಫೋನ್ ರಿಸೀವ್ ಮಾಡಿ ಪ್ರೊಸೆಸ್ ಮಾಡುತ್ತದೆ. ಈಗ ನಮ್ಮ ಫೋನ್ ಮತ್ತು ಸ್ಯಾಟಲೈಟ್ ನಡುವೆ ಡಿಸ್ಟೆನ್ಸ್ 2 ಎಂಬ ಅಂತರ ಇದೆ ಎಂಬ ಅಂಶ ತಿಳಿಯುತ್ತದೆ. ಇಲ್ಲಿ ಎರಡನೇ ಸ್ಯಾಟಲೈಟ್ D2 ಅನ್ನು ತ್ರಿಜ್ಯವನ್ನಾಗಿ ಮಾಡಿಕೊಂಡು ಇನ್ನೊಂದು ಸರ್ಕಲ್ ಅನ್ನು ರಚಿಸಿಕೊಳ್ಳುತ್ತದೆ. ಇದರಿಂದಾಗಿ ನಮಗೆ ಮೊದಲ ಮತ್ತು ಎರಡನೇ ಸ್ಯಾಟಲೈಟ್ಗಳ ನಡುವಿನ ದೂರ ತಿಳಿಯುತ್ತದೆ. ಇಲ್ಲಿ ನಾವು ತಿಳಿದುಕೊಳ್ಳಬೇಕಾದ ವಿಷಯವೇನೆಂದರೆ, ಮೊದಲ ಮತ್ತು ಎರಡನೇ ಸ್ಯಾಟಲೈಟ್ಗಳು ರಚಿಸಿರುವ ವೃತ್ತಗಳು ಪರಸ್ಪರ ಛೇದಿಸಿರುವ ಭಾಗದಲ್ಲಿ ನಮ್ಮ ಫೋನ್ ಇರುತ್ತದೆ. ಈಗ ನಮ್ಮ ಫೋನ್ ಈ ವೃತ್ತಗಳು ಭೂಮಿಯ ಮೇಲೆ ಎಲ್ಲಿ ಒಂದನ್ನೊಂದು ಛೇದಿಸಿರುತ್ತವೆಯೋ ಅಲ್ಲೇ ಇದೆ ಎಂದಾಯಿತು. ಆಕಾಶದಲ್ಲಿನ ವೃತ್ತಗಳ ಛೇದಕ ಬಿಂದುವನ್ನು ಸ್ಯಾಟಲೈಟ್ ಡಿಲೀಟ್ ಮಾಡುತ್ತದೆ. ಇದು ಕೇವಲ 2 ಡೈಮೆನ್ಷನಲ್ ವ್ಯೂ ಆಗಿರುತ್ತದೆ. ನೆಕ್ಸ್ಟ್ ನಾವು ಇದನ್ನ 3 ಡೈಮೆನ್ಷನಲ್ ನಲ್ಲಿ ನೋಡಬೇಕಾಗುತ್ತದೆ. ಇಲ್ಲಿ ನಮ್ಮ ಮೊಬೈಲ್ ಇನ್ನೊಂದು ಸ್ಯಾಟಲೈಟ್ನಿಂದ ಸಿಗ್ನಲ್ ಸ್ವೀಕರಿಸುತ್ತದೆ. 3 ಡೈಮೆನ್ಷನಲ್ ನಲ್ಲಿ ಒಟ್ಟು 3 ಸ್ಯಾಟಲೈಟ್ಗಳನ್ನ ತೆಗೆದುಕೊಳ್ಳಬೇಕು.
ತ್ರೀ ಡೈಮೆನ್ಷನಲ್ನಲ್ಲಿ ಸರ್ಕಲ್ ರೂಪದಲ್ಲಿರೋದಿಲ್ಲ, ಬದಲಾಗಿ ಇದೊಂದು ಸ್ಪಿಯರ್ ಆಕಾರದಲ್ಲಿ ಇರುತ್ತದೆ. ಈಗ ನಾವು ಮೂರನೇ ಸ್ಯಾಟಲೈಟ್ ಅನ್ನ ತೆಗೆದುಕೊಳ್ಳೋಣ. ಮೂರನೇ ಸ್ಯಾಟಲೈಟ್ ಕಳುಹಿಸಿದ ಸಿಗ್ನಲ್ ಆಧಾರವಾಗಿ ಡಿಸ್ಟೆನ್ಸ್ 3 ಎಂಬ ದೂರ ನಿರ್ಮಾಣವಾಗುತ್ತದೆ. D3 ಅನ್ನ ತ್ರಿಜ್ಯವನ್ನಾಗಿ ಮಾಡಿಕೊಂಡು ಮೂರನೇ ಸ್ಯಾಟಲೈಟ್ ಸುತ್ತ ಇನ್ನೊಂದು ವೃತ್ತ ನಿರ್ಮಾಣವಾಗುತ್ತದೆ. ಈಗಾಗಲೇ ಹೇಳಿರೋ ಹಾಗೆ ಸ್ಯಾಟಲೈಟ್ ಭೂಮಿಯ ಮೇಲಿನ ಬಿಂದುವನ್ನ ಮಾತ್ರ ಪರಿಗಣಿಸಿ ಬಾಹ್ಯಾಕಾಶದಲ್ಲಿ ಲೊಕೇಟ್ ಆಗುವ ಬಿಂದುಗಳನ್ನು ಡಿಲೀಟ್ ಮಾಡಿಕೊಳ್ಳುತ್ತವೆ. ಈ ಮೂಲಕ ನಮ್ಮ ಫೋನ್ ಇರುವ ಎಕ್ಸಾಕ್ಟ್ ಲೊಕೇಶನ್ ಅನ್ನ ಸ್ಯಾಟಲೈಟ್ಗಳು ಐಡೆಂಟಿಫೈ ಮಾಡುತ್ತವೆ. ಇನ್ನೊಂದು ಪ್ರಮುಖ ವಿಚಾರವೆಂದರೆ ಪ್ರತಿ ಸ್ಯಾಟಲೈಟ್ನಲ್ಲಿ ಆಟೋಮಿಕ್ ಕ್ಲಾಕ್ ಇರುತ್ತದೆ. ಈ ಕ್ಲಾಕ್ ಮೈಕ್ರೋ ಸೆಕೆಂಡ್ಸ್ ಅನ್ನ ಕೂಡ ಕ್ಯಾಲ್ಕುಲೇಟ್ ಮಾಡುತ್ತದೆ. ಒಂದು ಸೆಕೆಂಡ್ನಲ್ಲಿ 10 ಲಕ್ಷ ಮೈಕ್ರೋ ಸೆಕೆಂಡ್ಸ್ ಇರುತ್ತದೆ. ಸ್ಯಾಟಲೈಟ್ನಿಂದ ಎಷ್ಟು ಸೆಕೆಂಡ್ಸ್ಗಳಲ್ಲಿ ಮೊಬೈಲ್ಗೆ ಸಿಗ್ನಲ್ ರೀಚ್ ಆಯಿತು ಎಂಬ ಡಾಟಾವನ್ನು ಕೂಡ ಈ ಸ್ಯಾಟಲೈಟ್ಗಳು ಕ್ಯಾಲ್ಕುಲೇಟ್ ಮಾಡುತ್ತವೆ. ಈ ಮೈಕ್ರೋವೇವ್ಸ್ ಸಿಗ್ನಲ್ಗಳು ಬೆಳಕಿನ ವೇಗದಲ್ಲಿ ಅಂದರೆ 3 ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಚಲಿಸುತ್ತವೆ. ಒಂದು ವೇಳೆ ನಮ್ಮ ಮೊಬೈಲ್ ಫೋನ್ಗಳೇನಾದರೂ ಈ ಮೈಕ್ರೋ ಸೆಕೆಂಡ್ಸ್ಗಳನ್ನು ತಪ್ಪಾಗಿ ಲೆಕ್ಕ ಮಾಡಿದ್ದೇ ಆದರೆ ಆಗ ನಮ್ಮ ಫೋನ್ ತಪ್ಪಾಗಿ ಲೊಕೇಶನ್ ತೋರಿಸುತ್ತದೆ. ಇದಕ್ಕೊಂದು ತಾಜಾ ಉದಾಹರಣೆ ಎಂದರೆ ಬಿಹಾರದ ಕುಟುಂಬವೊಂದು ಉಜ್ಜಯಿನಿಯಿಂದ ಗೋವಾಕ್ಕೆ ತೆರಳುತ್ತಿತ್ತು. ಗೂಗಲ್ ಮ್ಯಾಪ್ ಮೂಲಕ ಗೋವಾಕ್ಕೆ ತಾವು ತಲುಪಬೇಕಿದ್ದ ಸ್ಥಳದ ಲೊಕೇಶನ್ ಅನ್ನು ಹಾಕಿ ಪ್ರಯಾಣವನ್ನ ಆರಂಭಿಸಿದ ಈ ಕುಟುಂಬ ಮಾರ್ಗ ತಪ್ಪಿ ದಟ್ಟ ಅರಣ್ಯವೊಂದನ್ನ ಪ್ರವೇಶಿಸಿದೆ. ಕಗ್ಗತ್ತಲಿನಲ್ಲಿ ಕಾಡಿನಲ್ಲಿ ಮೊಬೈಲ್ ನೆಟ್ವರ್ಕ್ ಕೂಡ ಸಿಗದೆ ರಾತ್ರಿ ಇಡೀ ಕುಟುಂಬ ಪರದಾಡುವಂತಾಗಿತ್ತು. ಹಾಗಾಗಿ ನಮ್ಮ ಫೋನ್ ಸರಿಯಾಗಿ ಲೊಕೇಶನ್ ತೋರಿಸಬೇಕೆಂದರೆ ನಮ್ಮ ಫೋನ್ಗೆ ನಾಲ್ಕನೇ ಸ್ಯಾಟಲೈಟ್ ಕನೆಕ್ಟ್ ಆಗಬೇಕಾಗುತ್ತದೆ. ನಾಲ್ಕನೇ ಸ್ಯಾಟಲೈಟ್ ಕನೆಕ್ಟ್ ಆದಾಗ ನಮ್ಮ ಫೋನ್ ಎಕ್ಸಾಕ್ಟ್ ಲೊಕೇಶನ್ ಅನ್ನು ತೋರಿಸುತ್ತದೆ. ನಮ್ಮ ಫೋನ್ಗಳಿಗೆ ಹೆಚ್ಚು ಹೆಚ್ಚು ಸ್ಯಾಟಲೈಟ್ಗಳು ಕನೆಕ್ಟ್ ಆದಷ್ಟು ಹೆಚ್ಚು ಎಕ್ಸಾಕ್ಟ್ ಲೊಕೇಶನ್ಗಳನ್ನು ಅವುಗಳು ತೋರಿಸುತ್ತವೆ. ಇದು ಗೆಳೆಯರೆ, GPS ನ ಕಾರ್ಯವಿಧಾನ ಮತ್ತು GPS ಶೋಧನೆಯಿಂದಾಗಿ ನ್ಯಾವಿಗೇಷನ್ನಲ್ಲಿ ಉಂಟಾದ ಕ್ಷಿಪ್ರ ಬೆಳವಣಿಗೆಯ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.